ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಸಂದರ್ಭ ಅಥವಾ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡುವ ಮೆರವಣಿಗೆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಅನೇಕ ಸ್ಥಳಗಳಲ್ಲಿ ಹಿಂದೂ ಮುಸ್ಲಿಮ್ಸ್ ನಡುವೆ ಗಲಾಟೆ ಸಂಭವಿಸಿರುವ ಪ್ರಸಂಗ ಸಾಮಾನ್ಯವಾಗಿ ನಡೆದಿದೆ. ಆದರೆ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಕಳೆದ 45 ವರ್ಷಗಳಿಂದ ದೊಡ್ಡ ಮಸೀದಿ ಮುಂಭಾಗದಲ್ಲೇ ಬೃಹತ್ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ್ದರೂ ಇದುವರೆಗೆ ಒಂದು ಗಲಾಟೆ ನಡೆದಿರುವ ಉದಾಹರಣೆ ಇಲ್ಲ ಎನ್ನಬಹುದು. ಪಾಂಡವಪುರ ಪಟ್ಟಣದ ಹಳೆ ಬಸ್ ನಿಲ್ದಾಣ ಸಮೀಪದಲ್ಲಿರುವ ಗಣಪತಿ ಪೆಂಡಾಲ್ ಎಂದೇ ಹೆಸರುವಾಸಿಯಾಗಿರುವ ಈ ಸ್ಥಳದಲ್ಲಿ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿ ವತಿಯಿಂದ 45ನೇ ವರ್ಷದ ಪ್ರಯುಕ್ತ ಗಣೇಶ ಹಬ್ಬದಂದು ಬೃಹತ್ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಗಣೇಶ ಪೆಂಡಾಲ್ ಆವರಣದ ಪಕ್ಕದಲ್ಲೇ ದೊಡ್ಡ ಮಸೀದಿ ಇದೆ. ಮಸೀದಿ ಹಾಗೂ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮುಂಭಾಗದಲ್ಲಿದ್ದರೂ ಸಹ ಇಲ್ಲಿಯವರೆಗೆ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ, ಯಾವುದೇ ಸಣ್ಣಪುಟ್ಟ ಜಗಳವೂ ನಡೆದಿಲ್ಲ. ಗಣೇಶ ಹಬ್ಬದಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸುಮಾರು 45 ದಿನಗಳ ಕಾಲ ಗಣಪತಿ ಪೆಂಡಾಲ್ ವೇದಿಕೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತದೆ. ನಂತರ ಅದ್ಧೂರಿ ಮೆರವಣಿಗೆ ಮೂಲಕ ಗಣೇಶ ಮೂರ್ತಿಯನ್ನು ಪಾಂಡವಪುರ ಪಟ್ಟಣದ ವಿಶ್ವೇಶ್ವರಯ್ಯ ನಾಲೆಯಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಇಷ್ಟು ದಿನಗಳಲ್ಲೂ ಪರಸ್ಪರ ಸಾಮರಸ್ಯದಿಂದ ಹಿಂದೂ ಮುಸ್ಲಿಂ ಜನರು ಸೌಹಾರ್ದಯುತವಾಗಿ ವರ್ತಿಸುವುದು ಇಲ್ಲಿಯ ವಿಶೇಷವಾಗಿದೆ. ಗಣಪತಿಯ ವಿಶೇಷ ಪ್ರಥಮ ಪೂಜೆಯಲ್ಲಿ ಮಾಜಿ ಸಚಿವರಾದಂತಹ CS Puttaraju ಪಾಲ್ಗೊಂಡು ದೇವರ ದರ್ಶನ ಪಡೆದರು.
ಇಲ್ಲ, ಬೆಳಗ್ಗೆ ತಂದಿರೋದು, ಬೆಳಗ್ಗೆ ಲಾರಿಲೇ ಬರ್ತಲ್ಲ.